ಗಣೇಶೋತ್ಸವದಲ್ಲಿ ಇವತ್ತು ಒಳ್ಳೆ ಕಾರ್ಯಕ್ರಮ ಇದೆ ಸಾಯಂಕಾಲ, ಹೋಗ್ಬರೋಣವಾ?
ಹೌದಾ? ಯಾರದ್ದು ಇವತ್ತು?
ಸೂರ್ಯ ಗಾಯತ್ರಿ
ಓ, ನಾನು ಹೋಗೇ ಇಲ್ಲ, ಹೋಗ್ಬೇಕು.
ಅಬ್ಬಬ್ಬಬ್ಬ, ಏನು
ಹೋಗ್ಬರೋಣ.
ಹಾ, ಹೋಗೋಣ ಹೋಗೋಣ.
ಹಠಾರಗಳೇ ಮಕ್ಕಳು, ಅಬ್ಬಬ್ಬಾ,
ಹ್ಮ್.
ಭಯಂಕರ ಭಯಂಕರ.
ಹೆಂಗ್ ಸಂಭಾಳಿಸ್ತಾ ಇದ್ರಿ ನೀವು?
ಸಂಭಾಳಿಸ್ಬೇಕಲ್ಲಪ್ಪ ಮತ್ತೆ ಮಕ್ಕಳನ್ನ. ಆದ್ರೆ ಈ ನೀನು ಹಠ ಮಾಡ್ತಿದ್ದಿ, ಸ್ವಲ್ಪ, ತುಂಬಾ ಅಲ್ಲ. ಆವಾಗ ನಾನು ಏನ್ ಮಾಡ್ತಿದ್ದೆ, ಇದೆ ಏನೋ ನಿನ್ಗೆ ಬೇಕಾಗಿ ನಿನಗೆ ಇಷ್ಟವಾಗ ಅಂತ ಸ್ವೀಟು, ಖಾರದ್ದು ಏನಾದ್ರು ತಿನ್ನೋದು, ಇದನ್ನೆಲ್ಲ ಕೊಟ್ಟು ಸಮಾಧಾನ ಮಾಡ್ತಿದ್ದೆ. ಬಟ್ ಬಟ್ ಬಹಳ ಬೇಗ ಸಮಾಧಾನ ಆಗ್ತಿದ್ದಿ. ಸಮಾಧಾನ ಆಗ್ತಲೇ ಇರೋಂಥ ಮಕ್ಳುಗಳು ಇರ್ತಾರೆ. ಅದರಲ್ಲಿ ನಮ್ಗೆ ಸತ್ಯಶ್ರೀಗೂ ಒಂದ್ ಸ್ವಲ್ಪ ಆ ಥರ ತೊಂದರೆ ಆಗಿತ್ತು.
ಏನ್ ಗೊತ್ತಾ, ಮಕ್ಳು ಹಠ ಮಾಡ್ತಾರೆ ಅಂದ್ರೆ ನಾವು ಹೊಡೆದು ಬಡ್ದು ಅವಕ್ಕೆ ತಿದ್ದಕ್ಕಾಗಲ್ಲ.
ಆ, ಆ, ಹೌದು.
ನಾವು ಅವ್ರಿಗೆ ಮುದ್ದು ಮಾಡಿ, ನಮ್ಮ ವಿಷಯಾಂತರ ಮಾಡಿ, ಆಮೇಲೆ ಕತೆಗಳನ್ನು ಹೇಳಿ ಅವುಗಳನ್ನ ಸಂಭಾಳಿಸಿದ್ರೆ ಮಕ್ಕಳು ಒಳ್ಳೆ ರೀತಿಯಲ್ಲಿ ಬೆಳೀತಾರೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್. ಅದೇ, ಹೌದು, ಅದೇನೋ ನಿಜ.
ಇದೇ ರೀತಿ ಒಂದು ಕಗ್ಗ ಕೂಡ ಇದೆ, ನೀವು ಹೇಳಿದ್ದೆಲ್ಲ ಇದೆ.
ಓಹೋ, ಹಾ ಹಾ, ಎಲ್ಲಿ ಹೇಳಿ?
ಕಗ್ಗ ನೋಡೋಣ. ಮನವನಾಳ್ವುದು ಹಠದ ಮಗುವನಾಳುವ ನಯದೆ, ಇನಿತನಿತು ಸವಿಯುಣಿಸು ಸವಿಕಥೆಗಳಿಂದೆ, ಅನುಕೂಲಿಸದು ಬರಿಯ ಕೂಗು ಬಡಿತಗಳಿನದು, ಇನಿತಿತ್ತು ಮರಸಿನಿತ ಮಂಕುತಿಮ್ಮ. ನಮ್ಮ ತಾಯಂದ್ರು ಹೇಗೆ ಹೇಳಿದ್ರು ಅದೇ ರೀತಿ ನಮ್ಮ ಮನಸ್ಸು ಕೂಡ ಮಗು ತರನೇ ಅಂತ ಇಲ್ಲಿ ಹೇಳ್ತಾರೆ ಅಷ್ಟೇ. ಮಗುನ್ ಹೇಗೆ ಉಪಾಯದಿಂದ ಸುಲಭವಾಗಿ ಲಾಲಿಸಿ ಪಾಲಿಸ್ತಾರೋ ನಮ್ಮ ಮನಸ್ಸನ್ನು ಕೂಡ ಅದೇ ರೀತಿ ನೋಡಿ ನಾವು ಪಾಲಿಸ್ಬೇಕು ಅನ್ನೋದೇ ಈ ಕಗ್ಗದ ಹೂರಣ.